ಇಂದು ಜನವರಿ ಇಪ್ಪತ್ತಾರನೆಯ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಉತ್ತಮ ಬರಹಗಳ ಸಾಲಿನಲ್ಲಿರುವಂತಹ ಬರಹ Benefits of cooperation. Benefits of cooperation. Workers cannot be driven, they cannot be made to work, but they can be led. Working people deeply resent egotistical, self centered, overbearing bosses. They want understanding and consideration. Listen to your workers. They will tell you what they want. In order to get their cooperation, it is essential that the following points be kept in mind in formulating rules and regulations. One. Expect only those things of your employees that are reasonable. Second, make instructions so clear that every employee knows exactly what is expected of him. Three, explain the reasons behind required standards of conduct and performance. Four, avoid too many rules. Question every rule to determine whether it is essential. Fifth, analyze those areas within the plant where trouble is encountered. Sixth, analyze your rules in terms of action. That is, can they be followed without difficulty or resentment? Seventh, make certain that foremen and staff know, understand, and keep all rules. Eighth, codify the violations so that all supervisors will use the same standards.
ವಿಚಿತ್ರವಾದ, ವಿಶಿಷ್ಟವಾದ, ಅಪರೂಪವಾದಂಥ ಒಂದು ಒಂದು ಉದ್ಯೋಗವನ್ನು, ಒಂದು ಕಾರ್ಖಾನೆಗಳನ್ನು ನಡೆಸುವಾಗ ಏನೇನು ಮಾಡಬೇಕೋ ಅದು ಇಲ್ಲಿದೆ. ಯಾವ್ಯಾವ ನಿಯಮಗಳನ್ನು ಇಡಬೇಕು ಅನ್ನೋದು. ಸಹಕಾರದ ಲಾಭಗಳು, ಸಹಕಾರವೇ ಮುಖ್ಯ. ಸಹಕಾರದ ಲಾಭಗಳು. ಕೆಲಸಗಾರರು ದುಡಿಯಲಿ ದುಡಿಯಲು ದೂಡಲಾಗದು. ಅವರನ್ನು ಕೆಲಸ ಮಾಡಲು ಇರುವಹಿಸುವುದು ಅಸಾಧ್ಯ. ಆದರೆ ಅವರನ್ನು ಕೆಲಸಗಳಿಗೆ ಮುಂದಕ್ಕೆ ಇರಿಸುವ ಸಾಧ್ಯತೆಯುಂಟು. ಕೆಲಸ ಮಾಡುವ ವರ್ಗವು ಅಹಂಭಾವದ, ಸ್ವಾರ್ಥದ, ಅಧಿಕಾರ ಮೆರೆಯುವ ಯಜಮಾನರನ್ನು ತೀವ್ರವಾಗಿ ಅಸಮಾನದಿಂದ ನೋಡುತ್ತಾರೆ. ಅವರಿಗೆ, ಕೆಲಸಗಾರರಿಗೆ ಬೇಕು ತಿಳುವಳಿಕೆ ಹಾಗೂ ಪರಿಗಣನೆ, ನಮ್ಮನ್ನು ನೋಡ್ತಾರೆ ಅಂತನ್ನುವಂಥ ಆಶಯ. ನಿಮ್ಮ ಕೆಲಸಗಾರರ ಹೇಳುವುದನ್ನು ಕೇಳಿಕೊಳ್ಳಿರಿ. ಅವರಿಗೆ ಏನು ಬೇಕು ಎನ್ನುವುದನ್ನು ಅವರು ಹೇಳುತ್ತಾರೆ. ಅವರ ಸಹಕಾರವು ದೊರೆಯಬೇಕಾದರೆ ಕೆಳಗಿನ ಅಂಶಗಳನ್ನು ಪಾಲಿಸುವುದು ಅವಶ್ಯ. ಈ ಅಂಶಗಳನ್ನು, ನಿಯಮಗಳನ್ನು ಹಾಗೂ ಈ ಕಟ್ಟುಪಾಡುಗಳನ್ನು ನಿಯಂತ್ರಿಸುವುದನ್ನು ಮಾಡುವಾಗ ಈ ಅಂಶಗಳನ್ನು ಗಮನದಲ್ಲಿಟ್ಟುಕೊಳ್ಳಿ. ಒಂದು, ನಿಮ್ಮ ಉದ್ಯೋಗಿಗಳಿಂದ ಯೋಗ್ಯವಾಗಿರುವುದನ್ನು ಮಾತ್ರ ನೀವು ಅಪೇಕ್ಷಿಸಬೇಕು. ಎರಡು, ನಿಮ್ಮ ಸಂಸ್ಥೆಗಳು, ನಿಮ್ಮ ಸೂಚನೆಗಳು ಸ್ಪಷ್ಟವಾಗಿರಲಿ. ಪ್ರತಿಯೋರ್ವನೂ ಅವನಿಗೆ ತಾನು ನಿಖರವಾಗಿ ಏನು ಮಾಡಬೇಕು ಅನ್ನುವುದರ ಜ್ಞಾನವಿರಲಿ. ಮೂರು, ಅವನಿಗೆ ಕೆಲಸದಲ್ಲಿ ಇರಬೇಕಾದ ಅಳತೆಗೋಲು, ಸ್ಟ್ಯಾಂಡರ್ಡ್ಸ್ ಹಾಗೂ ಆಚರಣೆ, ಆ ಸಾಧ್ಯತೆಯ ಪಾಲನೆಯನ್ನು ಮಾಡುವುದು ಅವಶ್ಯ. ನಾಲ್ಕು, ಬಹಳಷ್ಟು ನಿಯಮಗಳು ಬೇಡ. ಇರಿಸಿದ ಪ್ರತಿಯೊಂದು ನಿಯಮವನ್ನು ಪ್ರಶ್ನಿಸಿರಿ, ಅದು ಅವಶ್ಯವೇ ಎಂದು ತಿಳಿಯಿರಿ. ಐದನೇದು, ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಎಲ್ಲಿ ತೊಂದರೆಯು ಉಂಟಾದಾಗ ಎದುರಿಗೆ ಬರ್ತದೋ ಅದನ್ನು ಸರಿಯಾಗಿ ಪರೀಕ್ಷ ಪರಿಶೀಲಿಸಿರಿ. ಆರನೇದ್ದು, ನೀವು ಮಾಡಿದ ನಿಯಮಗಳು ಹೇಗೆ ಕಾರ್ಯರೂಪದಲ್ಲಿ ಆಗುತ್ತವೆ ಎಂಬುದನ್ನು ವಿಮರ್ಶಿಸಿರಿ. ಹೇಗೆಂದರೆ ಅವುಗಳನ್ನು ಯಾವುದೇ ತೊಂದರೆ ತಾಪತ್ರಯಗಳಿಲ್ಲದೆ ಅಥವಾ ತಿರಸ್ಕಾರದ ಭಾವನೆ ಇಲ್ಲದೆ ಅನುಸರಿಸಲಾಗುತ್ತಿದೆಯಾ ಎಂಬುದನ್ನೂ ನೀವು ತಿಳಿಯಬೇಕು. ಏಳನೇದು, ನಿಮ್ಮ ಕಾರ್ಖಾನೆಯ ಮುಖ್ಯಸ್ಥರಾದ ಫೋರ್ಮನ್ಸ್ ಹಾಗೂ ಇತರರು ಹಾಗೂ ಆ ಸಿಬ್ಬಂದಿ ವರ್ಗದವರು ಎಲ್ಲ ನಿಯಮಗಳನ್ನು ತಿಳಿದಿರಬೇಕು ಹಾಗೂ ಅವುಗಳನ್ನು ಆಚರಿಸುವರಾಗಿರಬೇಕು. ಎಂಟನೇದ್ದು, ಇನ್ನು ನಿಯಮಗಳನ್ನು ಮೀರುವ ಎಲ್ಲ ಭಾಗಗಳನ್ನು ಪಟ್ಟಿ ಮಾಡಿರಿ, ಕ್ರೋಢೀಕರಿಸಿರಿ. ಇದರಿಂದ ಎಲ್ಲ ಮೇಲ್ವಿಚಾರಕರು ಒಂದೇ ನಿಯಮಗಳ ಅಳತೆಗೋಲುಗಳನ್ನು, ಸ್ಟ್ಯಾಂಡರ್ಡ್ಸ್ಗಳನ್ನು ಪಾಲಿಸಲು ಬರುತ್ತದೆ. ಈ ರೀತಿ ಒಂದು ಅಪರೂಪವಾದ ಬರಹವನ್ನು ಇಲ್ಲಿ ಮಾರುಸ್ ಅವರು ಬರೆದಿರಿಸಿದ್ದಾರೆ. ನಮಸ್ಕಾರ.